ಪಂಚ ಗ್ಯಾರಂಟಿ ಯೋಜನೆಗಳನ್ನ ಬಹಳ ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ಪಂಚ ಗ್ಯಾರಂಟಿ ಅನುಷ್ಠಾನದ ಸಾರ್ಥಕ ಸಮಾವೇಶವನ್ನ ಇಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಸರ್ಕಾರ ಬರೋದಕ್ಕೆ ಚುನಾವಣೆಗೆ ಮೊದಲು ನಮ್ಮ ಪಕ್ಷದ ವತಿಯಿಂದ ನಾವು ಜನಗಳಿಗೆ ಮಾತನ್ನ ಕೊಟ್ಟಿದ್ವಿ, ನಮ್ಮ ಸರ್ಕಾರ ಬಂದರೆ ಐದು ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತೇವೆ ಅನ್ನೋ ಗ್ಯಾರಂಟಿಯನ್ನ ನಾವು ಕೊಟ್ಟಿದ್ವಿ. ಅದರಲ್ಲಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹ ಜ್ಯೋತಿ, ಶಕ್ತಿ, ಯುವ ನಿಧಿ ಕಾರ್ಯಕ್ರಮಗಳು ಬಹಳ ಶಾರ್ಟ್ ಟೈಮ್ ಅಲ್ಲಿ ಬಹಳ ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ದೇವೆ. ನಮ್ಮ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ, ಇವು ಬಿಟ್ಟಿ ಗ್ಯಾರಂಟಿಗಳು, ಬಿಟ್ಟಿ ಭಾಗ್ಯ ಅಂತ ಟೀಕೆ ಮಾಡ್ತಾರೆ. ಈ ಬಿಟ್ಟಿ ಭಾಗ್ಯಗಳಿಂದ ದೇಶ ಬರ್ಬಾದ್ ಆಗ್ಬಿಡುತ್ತೆ ಅಂತ ಮಾತಾಡ್ತಾರೆ. ಇನ್ನು ಏನೇನೋ ವ್ಯಾಖ್ಯಾನ ಮಾಡ್ತಾರೆ ಇದ್ರ ಬಗ್ಗೆ. ಕಾರಣಕ್ಕಾಗಿ ನಾವು ತಗೊಂಡ್ ಬಂದಿದ್ದೇವೆ. ಇದೇನು ಜನಗಳನ್ನ ಹಾಳು ಮಾಡೋದಕ್ಕೆ ತಂದಿದೀವ, ಜನಗಳನ್ನ ಉದ್ಧಾರ ಮಾಡೋದಕ್ಕೆ ತಂದಿದೀವ, ಕಷ್ಟದಲ್ಲಿರೋ ಜನಗಳಿಗೆ ಸಹಾಯ ಮಾಡೋದಕ್ಕೆ ತಂದಿದೀವ? ಯಾತಕ್ಕಾಗಿ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದೇವೆ ಅನ್ನೋದನ್ನ ಜನಗಳಿಗೆ ನಾವು ಹೇಳಬೇಕಾಗಿರೋದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ನಾವು ಈ ಸಮಾವೇಶವನ್ನ ಮಾಡ್ತಾ ಇದ್ದೇವೆ. ಕಳೆದ ಹತ್ತು ವರ್ಷದಲ್ಲಿ ದೇಶದಲ್ಲಿ ಏನಾಗಿದೆ? ದಿನನಿತ್ಯ ಬೇಕಾಗಿರೋ ವಸ್ತುಗಳ ಬೆಲೆ ಎಲ್ಲ ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ಜಾಸ್ತಿ ಆಗಿದೆ. ಒಂದು ಕಾಲದಲ್ಲಿ ಡೀಸೆಲ್ಲು, ಪೆಟ್ರೋಲು ಈ ದೇಶದಲ್ಲಿ ಅರವತ್ತು ಅರವತ್ತೈದು ರೂಪಾಯಿಗೆ ಸಿಗ್ತಾ ಇತ್ತು. ಇವತ್ತು ಡೀಸೆಲ್ಲು, ಪೆಟ್ರೋಲ್ ರೇಟು ನೂರು ನೂರತ್ತು ರೂಪಾಯಿವರೆಗೂ ಹೋಗಿದೆ. ಒಂದು ಕಾಲದಲ್ಲಿ ಹತ್ತು ವರ್ಷದ ಹಿಂದೆ ಒಂದು ಲೀಟರ್, ಒಂದು ಸಿಲಿಂಡರ್ ಗ್ಯಾಸು ನಾನೂರು ರೂಪಾಯಿ ಇತ್ತು. ಇವತ್ತು ಒಂದು ಸಾವಿರ ರೂಪಾಯಿಗೆ ಹೋಗಿದೆ. ಒಂದು ಸಣ್ಣ ಮನೆ ಕಟ್ಟಬೇಕು ಜನ ಅಂತ ಹೇಳಿದ್ರೆ ಸ್ಟೀಲ್ ಬೇಕು, ಸಿಮೆಂಟ್ ಬೇಕು. ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ದ ಸ್ಟೀಲು ಬರ್ಬರ್ತಾ ಇವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆಗಿದೆ ಒಂದು ಟನ್ನಿಗೆ. ಇನ್ನೂರ ಐವತ್ತು ರೂಪಾಯಿ ಇದ್ದಿದ್ದ ಸಿಮೆಂಟು ಐನೂರು ರೂಪಾಯಿ ಮೇಲೆ ಹೋಗಿದೆ ಇವತ್ತು. ಬೇಳೆ ತಗೊಳ್ಳಿ, ಎಣ್ಣೆ ತಗೊಳ್ಳಿ, ಸಾಮಾನ್ಯ ಜನ ಉಪಯೋಗಿಸುವ ಎಲ್ಲಾ ವಸ್ತುಗಳ ರೇಟು ಜಾಸ್ತಿ ಆಗಿದೆ.
ರೇಟುಗಳೆಲ್ಲ ಜಾಸ್ತಿ ಆಗಿದ್ದಾವೆ, ಆದ್ರೆ ಜನಗಳ ಸಂಪಾದನೆ ಜಾಸ್ತಿ ಆಗಿದೆಯಾ? ಜನಕ್ಕೆ ಬರೋ ಆದಾಯ ಜಾಸ್ತಿ ಆಗಿದೆಯಾ? ಬರೋ ಆದಾಯ ಅಷ್ಟಕ್ಕಷ್ಟೇ ಇದೆ. ನೀವು ರೈತರಿಗೆ ಸಿಗುವಂತ ಎ ಪಿ ಎಂ ಸಿಗಳಲ್ಲಿ ಅಕ್ಕಿ ರೇಟು, ತೊಗರಿ ರೇಟು ನೋಡಿದ್ರೆ, ನಾನು ಐದು ವರ್ಷದ ಹಿಂದೆ ಕೃಷಿ ಮಂತ್ರಿ ಇದ್ದೆ. ಆವತ್ತು ಭತ್ತ ನಾವು ಸಾವಿರದ ಆರ್ನೂರು ರೂಪಾಯಿಗೆ, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿಗೆ ಖರೀದಿ ಮಾಡ್ತಾ ಇದ್ವಿ. ಇವತ್ತು ಎರಡ್ ಸಾವಿರದ ಒಂದೂರು ರೂಪಾಯಿ, ಎರಡ್ ಸಾವಿರದ ಅಷ್ಟೇ ಇದೆ. ತೊಗರಿ ಆರ್ ಸಾವಿರ ರೂಪಾಯಿಗೆ ಖರೀದಿ ಮಾಡ್ತಾ ಇದ್ವಿ, ಇವತ್ತು ಏಳು ಸಾವಿರ ರೂಪಾಯಿ ಇದೆ. ರಾಗಿ ಐದು ವರ್ಷದ ಹಿಂದೆ ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಖರೀದಿ ಮಾಡ್ತಾ ಇದ್ವಿ, ಬಹುಶಃ ಇವತ್ತು ಮೂರ್ ಸಾವಿರದ ಐನೂರು ರೂಪಾಯಿ ಇದೆ. ರೈತರಿಗೆ ಬರೋ ಆದಾಯ ಮಾತ್ರ ಅಷ್ಟಕ್ಕಷ್ಟೇ ಇದೆ, ಆದ್ರೆ ಜನಗಳ ಖರ್ಚು, ರೈತರ ಖರ್ಚು ಒಂದಕ್ಕೆ ಡಬಲ್ ಆಗಿದೆ, ತ್ರಿಬಲ್ ಆಗಿದೆ. ಗೊಬ್ಬರಗಳು ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಇದ್ದಿದ್ದ ಚೀಲ ಇವತ್ತು ಐನೂರು, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿಗೆ, ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿಗೆ ಹೋಗಿದೆ ಗೊಬ್ಬರ ಚೀಲ.